ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗರ ವಚನ ಹೀಗಿದೆ. ಷಡಕ್ಷರ ಶಕ್ತಿಯುಕ್ತವಾಗಿ ಷಡು ಸಾದಾಖ್ಯ ಮೂರ್ತಿ ಸಂಪೂರ್ಣನಾಗಿ ಶರಣನ ಷಡಂಗದಲ್ಲಿ ಸದಾ ಸನ್ನಿಹಿತನಾಗಿ ಸರ್ವ ಸರ್ವಜ್ಞ ಸರ್ವೇಶ ಸರ್ವಾನಂದಮಯ ಷಟ್ಸ್ಥಲ ಬ್ರಹ್ಮಮೂರ್ತಿ ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಓಂ ನಮಃ ಶಿವಾಯ ಎಂಬವು ಆರಕ್ಷರಗಳು. ಇವುಗಳಲ್ಲಿ ಚಿತ್, ಪರ, ಆದಿ, ಇಚ್ಛಾ, ಜ್ಞಾನ ಮತ್ತು ಕ್ರಿಯಾ ಎಂಬ ಆರು ಶಕ್ತಿಗಳಿವೆ. ಈ ಶಕ್ತಿಗಳಿಂದ ಮತ್ತು ನಿರ್ಮುಕ್ತ ಶಿವ, ಅಮೂರ್ತಿ, ಮೂರ್ತಿ, ಕರ್ತೃ ಮತ್ತು ಕರ್ಮವೆಂಬ ಆರು ಸಾದಾಖ್ಯಗಳಿಂದ ಕೂಡಿದ ಪರಶಿವನು ಶರಣನ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಮತ್ತು ಆತ್ಮವೆಂಬ ಆರು ಅಂಗಗಳಲ್ಲಿ ಸದಾ ಸನ್ನಿಹಿತನಾಗಿರುತ್ತಾನೆ. ಸರ್ವ, ಸರ್ವೇಶ, ಸರ್ವಜ್ಞ ಮತ್ತು ಸರ್ವಾನಂದಮಯವಾಗಿರುವ ಅವನು ಷಟ್ಸ್ಥಲ ಬ್ರಹ್ಮನೆನಿಸಿದ್ದಾನೆ ಎಂಬ ತೋಂಟದ ಸಿದ್ಧಲಿಂಗರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸತ್ಯ ಮತ್ತು ಸಹಜತೆಯಿಂದ ಕೂಡಿದ ಎಲ್ಲವೂ ಲಕ್ಷಣವಾಗಿಯೂ ಶಾಂತಿಯುತವಾಗಿಯೂ ಇರುತ್ತದೆ. ಸತ್ಯ ಮತ್ತು ನಂಬಿಕೆ ಉತ್ತಮ ಸಂಬಂಧದ ಸೂತ್ರಗಳಾಗಿವೆ. ಸತ್ಯವಿದ್ದಲ್ಲಿ ನಂಬಿಕೆಯು, ನಂಬಿಕೆಯಿದ್ದಲ್ಲಿ ಸತ್ಯವು ಒಟ್ಟಿಗೆ ಇರುತ್ತದೆ. ಶರಣು ಶರಣಾರ್ಥಿಗಳು.